ನಿಮಗೆ ಇನ್ಸ್ಪೈರ್ ಆಗಿದ್ದೇನು ಈ ಸಂಗೀತದ ಕ್ಷೇತ್ರಕ್ಕೆ ನೀವು ಪಾದಾರ್ಪಣೆ ಮಾಡಲಿಕ್ಕೆ ಅಥವಾ ಬರಲಿಕ್ಕೆ ಅಂತ ಹೇಳಿ?
ಮನೆಯಲ್ಲಿ ಒಂದು ಸಂಗೀತ ಇತ್ತು.
ಹಾಂ ಹಾಂ.
ಬೆಳಿಗ್ಗೆ ಎದ್ದ ತಕ್ಷಣ ಭೀಮಸೇನ್ ಜೋಶಿ ಗಾಯನ ಇರ್ಬೋದು, ಲತಾ ಮಂಗೇಶ್ಕರ್ ಅವರು ಅಭಂಗ್ಸ್ ಇರ್ಬೋದು, ಈ ಥರ ದಿನ ಬೆಳಗಾದರೆ ಸಂಗೀತ ಕೇಳ್ತಾ ಇದ್ದಂಥ ಒಂದು ಮನೆತನ.
ಹ್ಮ್ ಹ್ಮ್ ಹ್ಮ್.
ನನ್ನ ರೂಮ್ನಲ್ಲಿ ಒಂದು ಕಬರ್ಡ್ ಕೆಳಗಡೆ ಪೇಪರ್ ಇಟ್ಟಿರ್ತೀರಲ್ಲ, ಅದ್ರ ಕೆಳಗಡೆ ಕಾಂಪಸ್ನಲ್ಲಿ ತಬಲಾ ಬರೆದು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಅವ್ರು ಕರೆಯೋರು, ಹೊರಗೆ ಬರ್ತೀಯ ಒಂದು ಕಾರ್ಯಕ್ರಮಕ್ಕೆ ಬಾ, ಚೆನ್ನಾಗಿ ನುಡಿಸ್ತೀಯಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನಿಲ್ಲ, ಹೊರಗೆ ಬರಲ್ಲ.
ಹ್ಮ್ ಹ್ಮ್.
ಆವಾಗ ಸ್ವಾಮೀಜಿ ಕರೆದು ನನಗೆ ಹೇಳಿದ್ರು.
ಹಾಂ.
ಸೊ ಶಿಕ್ಷಾ ಗುರುಗಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತದೇ, ಅವ್ರು ಹೇಳಿದ್ರು, ನೀನು ಕಲ್ತಿದ್ದು ಜಗತ್ತಿಗೆ ಉಪಯೋಗ ಆಗಬೇಕು, ಹೋಗು, ಅದು ಯಾಕೆ ನಿನಗೆ ಹೋಗಬಾರ್ದು ಅಂತ ಯಾಕೆ ಅನಿಸ್ತಾ ಇದೆ, ಹೋಗು.
ಸರಿ. ಹಾಂ. ಹಾಂ. ಹ್ಮ್ ಹ್ಮ್.
ಸ್ವಾಮೀಜಿ, ಸ್ವಾಮಿ ಪುರುಷೋತ್ತಮಾನಂದಜಿ ಒಂದೇನೆಂದರೆ, ಅವರು 1,000 ಜನ ಇದ್ದಾಗೆ, ಅವ್ರು ಅಕಸ್ಮಾತ್ ನಾವು ಡೈಲಾಗ್ ತಪ್ಪು ಹೇಳಿದ್ರು ಅವ್ರು ಎದ್ದು ಹೋಗ್ಬಿಡೋರು.
ಹಾಂ ಹಾಂ. ಬೇರೆ ಇದರ ಜೊತೆ ಕಥಕ್ ಜೊತೆ ಒಳಗೊಳ್ಳೋದಿರ್ಬೋದು, ಬಾಕಿ ನಿಮ್ಮ ಸಂಗೀತ ಕ್ಷೇತ್ರಕ್ಕೆ ಒಳಗೊಂಡದ್ದು ಹೇಗೆ?
ಸೊ ಇದು ನಾವು ಒಂದೊಂದು ಗೀತೆ ಮಧ್ಯನೂ ಶ್ರುತಿ ಮಾಡ್ಕೋತೀವಿ, ಶ್ರುತಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು.
ಅದು ರಿವ್ಯೂ ಬಂತು, the musicians were unprofessional, they were tuning their instruments in between.
ಹ್ಮ್. okay. ಹಾಂ ಹಾಂ ಹಾಂ.
ಈ ನೃತ್ಯ ಆಗಲಿ ಸಂಗೀತ ಆಗಲಿ ಒಂದು ಭಾಷೆ, ಅದರಿಂದ ಯಾವ ಕತೆ ಬೇಕಾದ್ರೆ ಹೇಳ್ಬೋದು ಅಂತ ಆವಾಗಲೇ ನನಗೆ ಓಪನ್ ಆಗಿದೆ.
ಹ್ಮ್ ಹ್ಮ್. ಸಂಗೀತದ ಪಯಣ ನಿಮ್ದೇನು ಹೋಗ್ತಾ ಇತ್ತು, ಇದ್ರ ಮಧ್ಯೆ ನೀವು ನಟನೆಗೆ ಯಾವಾಗ ಹೊಳ್ಕೊಂಡು, ಯಾಕೆ ಆ ನಟನೆಯೂ ನಿಮ್ಮಲ್ಲಿ ಸೇರ್ಕೊಳ್ಳಿಕ್ಕೆ ಕಾರಣ ಆಗಿದ್ದೇನು?
ದತ್ತಣ್ಣನ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ, ಏ ಚೆನ್ನಾಗಿ ಮಾಡ್ತೀಯಲ್ಲೋ ಒಂದು ದತ್ತಣ್ಣ ದೇವರೇ, ನಿಜ ಹೇಳಬೇಕು ಅಂತ ಹೇಳಿದ್ರೆ.
ಹಾಂ. ಹಾಂ ಹಾಂ.
ಯಾಕೆಂದರೆ ನಾನು ಎಷ್ಟೋ ಸಲ ಯೋಚನೆ ಮಾಡ್ತಿದ್ದೆ, ಅವ್ರ ಜೊತೆ ಕಾರ್ಯಕ್ರಮಗಳು ಮಾಡ್ತಾಯಿದ್ವಿ, ರೆಕಾರ್ಡಿಂಗಲ್ಲಿ ಇರ್ತಿದ್ವಿ.